ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸನಾತನ ಧರ್ಮ ಉವಾಚ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ ನೋಡಿ, ಇಲ್ಲೊಂದು ದೇವಸ್ಥಾನ ನೀವು ನೋಡ್ತಾ ಇದ್ದೀರಾ, ಶ್ರೀ ಶನೈಶ್ವರ ಸ್ವಾಮಿ ದೇವಸ್ಥಾನ ಅಂತ. ಈ ದೇವಸ್ಥಾನವು ಎಲ್ಲಿದೆ ಅಂದರೆ ಬನಶಂಕರಿಯಿಂದ, ಬೆಂಗಳೂರಿನಲ್ಲಿ ಬನಶಂಕರಿ ಇದೆಯಲ್ವ, ಆ ಬನಶಂಕರಿಯಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ಬರುವಂತಹ ಶ್ರೀ ಕುಮಾರಸ್ವಾಮಿ ಬಡಾವಣೆಯಲ್ಲಿ ಇರುವಂತಹ ಒಂದು ಶ್ರೀ ಶನೈಶ್ವರ ಸ್ವಾಮಿ ದೇವಸ್ಥಾನ ಇದು. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ದೇವಸ್ಥಾನ. ನಾನು ಬಂದಿರೋದು ಲೇಟ್ ಆಗಿರುವುದರಿಂದ ಆ ಒಂದು ದೇವಸ್ಥಾನದ ಬಾಗಿಲನ್ನು ಮುಚ್ಚಲಾಗಿದೆ. ಆದರೂ ಸಹ ಒಳಗಡೆ ಹೋಗಿ ಆ ಒಂದು ದೇವರ ದರ್ಶನವನ್ನು ಪಡ್ಕೊಳ್ಳೋಣ. ಬಾಗಿಲು ಮುಚ್ಚಿರುವ ಕಾರಣದಿಂದ ಆ ಒಳಗಡೆ ಹೋಗಿ ದೇವಸ್ಥಾನದ ಒಳಗಡೆ ಏನೇನಿದೆ ಅಂತ ಒಂದು ನೋಟವನ್ನು ಹಾಕಿ ಬರೋಣ. ನೋಡಿ, ಇಲ್ಲಿ ಒಂದು ದೀಪವನ್ನು ಹಚ್ಚಿದ್ದಾರೆ, ಒಂದು ವಿಗ್ರಹದ ಮುಂದೆ ದೀಪ ಹಚ್ಚಿದ್ದಾರೆ. ಅದೇ ರೀತಿ ನೋಡೋಣ ಆ ದೇವಸ್ಥಾನದ ಒಳಗಡೆ ಇನ್ನೂ ಏನೇನಿದೆ ಅಂತ ಎಲ್ಲ ಒಂದು ನೋಟವನ್ನು ಹಾಕೋಣ. ನೋಡಿ ಸ್ನೇಹಿತರೆ, ಇಲ್ಲೊಂದು ವಿಗ್ರಹ ಇದೆ, ತುಂಬ ಚೆನ್ನಾಗಿದೆ. ಅದೇ ರೀತಿ ಇನ್ನು ಮುಂದೆ ಏನೇನಿದೆ ಅಂತ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಹಾಗೆಯೇ ನೋಡ್ತಾ ಇರಿ. ನೋಡಿ, ಆ ಪಕ್ಕದಲ್ಲಿ ನೋಡ್ಬೋದು ನೀವು ಒಂದು ಕುಂಕುಮ ಮತ್ತು ಅರಿಶಿನ ಇಟ್ಟಿರ್ತಕ್ಕಂಥ ಒಂದು ಬಟ್ಲುಗಳು ಕಾಣ್ತಾ ಇದೆಯೇ. ಅದೇ ರೀತಿಯಲ್ಲಿ ನೋಡಿ, ಟೈಲ್ಸ್ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂದರೆ, ಆ ದೇವಸ್ಥಾನದ ಒಳಗಡೆ ಟೈಲ್ಸ್ ಹಾಕಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂದರೆ ನೋಡಿ, ಅಲ್ಲಿ ಒಂದು ವಿಗ್ರಹಗಳಿಗೂ ನೋಡ್ಬೋದು ನಾವು. ಅದರ ಪಕ್ಕದಲ್ಲಿ ವಿಧ ವಿಧವಾದ ಒಂದು ಒಂದು ಸುಂದರವಾದ ಒಂದು ವಿಗ್ರಹಗಳನ್ನು ನೋಡ್ಬೋದು ಸ್ನೇಹಿತರೆ. ನೋಡಿ, ಎಷ್ಟೊಂದು ವಿಗ್ರಹಗಳು ಇಟ್ಟಿದ್ದಾರೆ ಅಂದರೆ ವಿವಿಧ ರೀತಿಯ ದೇವರಿಗೆ ಸಂಬಂಧಿಸಿದಂಥ ವಿವಿಧ ದೇವತೆಗಳಿಗೆ ಸಂಬಂಧಿಸಿದ ಒಂದು ವಿಗ್ರಹಗಳನ್ನು ನಾವು ನೋಡ್ಬೋದು, ದರ್ಶನ ಪಡ್ಕೋಬೋದು. ನೋಡಿ, ಇಲ್ಲೂ ಸಹ ಯಾವುದೋ ಒಂದು ದೇವರ ಒಂದು ವಿಗ್ರಹಗಳನ್ನು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ನೋಡಿ. ಆ ಶನೇಶ್ವರ ಸ್ವಾಮಿ ದೇವಸ್ಥಾನ ಹೆಸರಿಗೆ ಮಾತ್ರ ಶನೇಶ್ವರ ಸ್ವಾಮಿ ದೇವಸ್ಥಾನ ಆದ್ರೂ ಒಳಗಡೆ ಎಷ್ಟೋ ದೇವರಿಗೆ ಸಂಬಂಧಿಸಿದ ಒಂದು ವಿಗ್ರಹಗಳನ್ನು ನಾವು ದರ್ಶನ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ಇದು ಕಾಗೆ, ಶ್ರೀ ಶನೇಶ್ವರ ಸ್ವಾಮಿಗೆ ವಾಹನ ಆಗಿರ್ತಕ್ಕಂಥ ಒಂದು ಕಾಗೆಯ ಒಂದು ವಿಗ್ರಹ. ನೋಡಿ, ಒಂದು ಶೂಲ ಎಷ್ಟು ದೊಡ್ಡದಾಗಿದೆ ಅಂದರೆ ನೋಡಿ, ಅಲ್ಲಿ ದರ್ಶನ ಪಡ್ಕೋಬೋದು. ನೋಡಿ, ಆ ಒಂದು ತ್ರಿಶೂಲ ಅನ್ನೋದು ಎಷ್ಟು ದೊಡ್ಡದಾಗಿದೆ. ಹಾಗೆ ನೋಡಿ, ಆ ದೇವಸ್ಥಾನದ ಒಳಗಡೆ ಇನ್ನೂ ಏನೇನಿದೆ ನೋಡ್ಬೋದು. ನೋಡಿ, ಇಲ್ಲೊಂದು ಒಂದು ಮರದ ಅಡಿಯಲ್ಲಿ ಒಂದು ದೀಪ ಹಚ್ಚಿದ್ದಾರೆ. ನೋಡಿ, ಒಂದು ಕ್ಯಾನ್ ಕೂಡ ಇಟ್ಟಿದ್ದಾರೆ. ಯಾರಾದರೂ ಭಕ್ತರು ಬಂದರೆ ಬಾಯಕ್ಕಾದರೆ ಕುಡಿಯೋದಕ್ಕಂತ ಒಂದು ನೀರಿನ ವ್ಯವಸ್ಥೆ ಕೂಡ ಮಾಡಲಾಗಿದೆ. ನೋಡಿ ಸ್ನೇಹಿತರೆ, ಅಲ್ಲೊಂದು ಆ ದೇವಸ್ಥಾನಕ್ಕೆ ಸಂಬಂಧಿಸಿದಂಥ ಪೂಜಾ ಕಾರ್ಯಕ್ರಮಗಳಿಗೆ ಸಂಬಂಧಿಸಿದಂಥ ಒಂದು ಬೋರ್ಡನ್ನು ಹಾಕಲಾಗಿದೆ. ಇಲ್ಲಿ ನೋಡಿ, ವಿಧ ವಿಧವಾದಂಥ ಒಂದು ಬೋರ್ಡ್ಗಳನ್ನು ಹಾಕಲಾಗಿದೆ. ನೋಡಿ, ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದ ಮುಖ್ಯ ಬಾಗಿಲು ಮುಚ್ಚಿರುವ ಕಾರಣದಿಂದ ಮುಂದೊಂದು ದಿನ ಯಾವತ್ತಾದರೂ ಒಂದು ದಿನ ಬೆಳಗಿನ ಸಮಯದಲ್ಲಿ ಬೇಗ ಬಂದು ಶ್ರೀ ಶನೇಶ್ವರ ಸ್ವಾಮಿ ದೇವರ ದರ್ಶನ ಭಾಗ್ಯವನ್ನು ಪಡೆದುಕೊಳ್ಳೋಣ. ಇವತ್ತು ಏನು ಮಾಡೋಕ್ಕಾಗೋದಿಲ್ಲ ನೋಡಿ, ಮುಚ್ಚಲಾಗಿದೆ. ಶ್ರೀ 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 ಶನೇಶ್ವರ ಸ್ವಾಮಿ ದೇವಸ್ಥಾನ ಅಂತ ದೊಡ್ಡದಾದ ಒಂದು ನಾಮಫಲಕವನ್ನು ಅಲ್ಲಿ ಹಾಕಲಾಗಿದೆ ಸ್ನೇಹಿತರೆ. ನೋಡಿ, ಒಳಗಡೆಯಿಂದ ನೋಡ್ಕೋಬೋದು. ಇದು ಮುಖ್ಯ ದ್ವಾರ, ಮುಖ್ಯ ಬಾಗಿಲು, ದೇವಸ್ಥಾನದ ಮುಖ್ಯ ಬಾಗಿಲು ಮುಚ್ಚಿರುತ್ತಾರೆ.
ಮತ್ತೆ ಯಾವತ್ತಾದರೂ ಒಂದು ದಿನ ಬಂದು ಇಲ್ಲಿ ಭೇಟಿಯಾಗಿ ಆ ಒಂದು ದೇವರ ದರ್ಶನವನ್ನು ಪಡ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಇಲ್ಲಿ ಇನ್ನೂ ಪಕ್ಕದಲ್ಲಿ ಏನೇನಿದೆ ಅಂತ ನೋಡೋಣ. ಅಲ್ಲಿ ಪಕ್ಕದಲ್ಲಿ ಬೇರೆ ಯಾವುದೋ ಒಂದು ದೇವಸ್ಥಾನ ನಾವು ನೋಡ್ಬೋದು, ಕಾಣ್ತಾ ಇದೆ ನೋಡಿ. ಪಕ್ಕದಲ್ಲಿ ಯಾವುದೋ ಒಂದು ದೇವಸ್ಥಾನ ಇರೋ ಹಾಗೆ ನಾವು ಕಾಣ್ಬೋದು. ಅಲ್ಲಿ ಮುಂದೆ ಹೋಗಿ ಮತ್ತೆ ಅಲ್ಲಿ ಇನ್ನೂ ಸ್ವಲ್ಪ ಮುಂದೆ ಹೋದರೆ ಆ ದೇವಸ್ಥಾನ ಕಾಣುತ್ತೆ. ಏನೇನು ದೇವ ದೇವಸ್ಥಾನ ಇದೆ ಅಂತ ಮುಂದೆ ಹೋಗಿ ಹಂಗೆ ನೋಡೋಣ. ನೋಡಿ ಸ್ನೇಹಿತರೆ, ವಿಧ ವಿಧವಾದ ಒಂದೊಂದು ವಿಗ್ರಹಗಳನ್ನು ಕೆತ್ತನೆ ಮಾಡಿ ಅಲ್ಲಿ ಇಟ್ಟಿದ್ದಾರೆ. ಎಷ್ಟೊಂದು ದೇವರ ಒಂದು ವಿಗ್ರಹಗಳನ್ನು ನಾವು ದರ್ಶನ ಪಡ್ಕೊಳ್ಳೋದು ನೋಡಿ ಸ್ನೇಹಿತರೆ. ಹಿಂದೂ ಧರ್ಮದಲ್ಲಿ ದೇವರಿಗೆ ಇರ್ತಕ್ಕಂಥ ಒಂದು ವಿಶೇಷತೆ, ಪವಿತ್ರತೆ ಅನ್ನೋದು ಇದು ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ ನೋಡಿ. ಈ ಒಂದು ಶನೇಶ್ವರ ಸ್ವಾಮಿ ದೇವಸ್ಥಾನವನ್ನು ಎಷ್ಟು ಸುಂದರವಾಗಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂದರೆ ತುಂಬ ಅದ್ಭುತವಾಗಿದೆ ಸ್ನೇಹಿತರೆ. ನೋಡಿ, ಒಂದ್ಸಲ ಬಂದು ಭೇಟಿ ಮಾಡಿಕೊಂಡ್ರೆ ಮತ್ತೆ ಮತ್ತೆ ಬರಬೇಕು ಅನಿಸುತ್ತೆ. ಅಷ್ಟೊಂದು ಸುಂದರವಾಗಿ ಈ ಒಂದು ಶನೇಶ್ವರ ಸ್ವಾಮಿ ದೇವಸ್ಥಾನವನ್ನು ಕಟ್ಟಿದ್ದಾರೆ ಸ್ನೇಹಿತರೆ. ಯಾರಾದರೂ ಬಂದು ದರ್ಶನ ಪಡ್ಕೋಬೋದು. ನಾವು ಇಲ್ಲಿ ತಿಳ್ಕೊಬೇಕಾಗಿರೋ ಒಂದು ವಿಷಯ ಏನಂದರೆ, ಎಲ್ಲರೂ ಹೇಳ್ತಾ ಇರ್ತಾರೆ ಅವನಿಗೆ ಶನಿ ಹಿಡ್ಕೊಬಿಟ್ಟಿದೆ, ಶನಿ ಹಿಡ್ಕೊಬಿಟ್ಟಿದೆ ಅಂತ. ಅದು ಒಂದು ತಪ್ಪು ಅಭಿಪ್ರಾಯ. ಅವ್ರ ಜೀವನದಲ್ಲಿ ಶನಿ ಪರಮಾತ್ಮ ಪ್ರವೇಶ ಆಗಿದ್ದಾನೆ ಅಂದರೆ ಪ್ರತಿಯೊಬ್ಬರ ಬಾಳಲ್ಲಿ ಇರುವಂಥ ಕಷ್ಟಗಳ ಕಲ್ಮಶವನ್ನು ದೂರ ಮಾಡೋದಕ್ಕೆ, ಶುದ್ಧಿ ಮಾಡೋದಕ್ಕೆ ಅಂತ ಅರ್ಥ ಮಾಡ್ಕೋಬೇಕು.